Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರು ಮಾತಾಡ್ತಾ ಇರ್ತಾರೆ. ಸೂರ್ಯ ಹೇಳ್ತಾನೆ, ಪೂಜಾ ಸಂತೋಷ್ ಅವ್ರು ಕಾಲ್ ಮಾಡಿದರು, ಅವರು ಹೊಸ ಫ್ಲ್ಯಾಟ್ ತಗೊತಾ ಇದ್ದಾರಂತೆ, ಅಡ್ವಾನ್ಸ್ ಕೊಡಬೇಕಂತೆ, ಅದಕ್ಕೆ ನಮ್ಮನ್ನ ಕರೀತಾ ಇದ್ದಾರಂತೆ ಅಂತ ಹೇಳಿದಾಗ ಈ ಕಡೆ ಮೀನಾ ಹೇಳ್ತಾಳೆ, ಅಲ್ಲ ಅವ್ರ ಮನೆಗೆ ಅವ್ರು ದುಡ್ಡು ಕೊಡೋಕ್ಕೆ ನಾವ್ಯಾಕಂತೆ? ಸೇಮ್ ಕಣೆ, ನಾನು ಇದೇ ಡೈಲಾಗ್ ಹೊಡೆದೆ ಅವನ ಹತ್ರ. ಅದಕ್ಕೆ ಅವನು ಹೇಳ್ದ, ನಾನು ಮಹಾಲಕ್ಷ್ಮಪ್ಪ ಅಂತೆ, ನೀನು ಮಹಾಲಕ್ಷ್ಮಿ ಅಂತೆ, ಹಾಗಾಗಿ ನಮ್ಮ ಕೈಯಿಂದನೇ ಅಡ್ವಾನ್ಸ್ ಕೊಡಿಸ್ಬೇಕಂತ ಅಂತ ಹೇಳಿದ್ದಕ್ಕೆ ಮೀನಾ ಹೇಳ್ತಾಳೆ, ಆದರೂ ರೀ ಇದೆಲ್ಲ ಚೆನ್ನಾಗಿರೋಲ್ಲ ಅಂತ ಹೇಳಿದಾಗ ಈ ಕಡೆ ಸೂರ್ಯ ನಗ್ತಾ, ಹೌದು ನನಗೂ ಗೊತ್ತಾಯಿತು, ಆದರೆ ಅವನ ವಿಷಯನೇ ಬೇರೆ ಇದೆ, ನಮ್ಮನ್ನು ಕರಿತಾ ಇರೋಕ್ಕೆ ಬೇರೆ ಕಾರಣ ಇದೆ ಅಂತ ಹೇಳಿದಾಗ ಏನು ರೀ ಅದು ಅಂತ ಹೇಳಿ ಮೀನಾ ಕೇಳಿದ್ದಕ್ಕೆ, ಅವರು ಅಡ್ವಾನ್ಸ್ ಕೊಡಬೇಕಾದ್ರೆ ಯಾರ್ಯಾರೋ ಒಬ್ಬರು ನಂಬಿಕಸ್ಥರು ಜೊತೇಲಿ ಇರಲಿ ಅಂತ ಹೇಳಿ ಅಷ್ಟೇ. ನಿನಗೆ ಗೊತ್ತಿರೋ ಮಟ್ಟಿಗೆ ಪೂಜನಿಗೂ ಯಾರೂ ಇಲ್ಲ, ಹಿಂದೆ ಮುಂದೆ ವಿಶ್ವಾಸಕ್ಕೂ ಯಾರೂ ಇಲ್ಲ, ಹಾಗಾಗಿ ನಾವು ಸಾಕ್ಷಿ ಆಗಲಿ ಅಂತ ಹೇಳಿ ನಮ್ಮನ್ನು ಕರೀತಾ ಇರೋದು. ಒಬ್ರಿಗೆ ಸಹಾಯ ಆಗತ್ತೆ ಅಂದರೆ ಮಾಡೋಣ ಬಿಡು, ನಮಗೂ ಇದರಿಂದ ಒಳ್ಳೇದಾಗತ್ತಲ್ಲ ಅಂದಾಗ, ಸರಿ ನೀವು ಇಷ್ಟು ಹೇಳ್ತಾ ಇದ್ದೀರಲ್ಲ ಹಾಗಾಗಿ ಒಪ್ಕೊತಾ ಇದ್ದೀನಿ ಅಂತ ಹೇಳಿ ಮೀನನು ಅವನ ಜೊತೆ ಹೋಗೋಕ್ಕೆ ಒಪ್ಕೊತಾಳೆ. ಈ ಕಡೆ ವಿಶ್ವಾಸ ಅವ್ರ ಮನೇಲಿ ಇನ್ನೂ ಎಷ್ಟೊತ್ತಪ್ಪ ನಿಮ್ಮ ಬಾಸ್ ಬರೋಕ್ಕೆ, ಇನ್ನೇನು ಇನ್ನೊಂದು 10 ನಿಮಿಷ ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದರು ಅಂದಾಗ, ಹೌದಾ ಹಾಗಾದರೆ ಒಂದು 10 ನಿಮಿಷ ನನ್ನ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಮುಂದೆ ಏನೇನಾಗುತ್ತೆ, ಏನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.